ನಮಸ್ಕಾರ ಸ್ನೇಹಿತರೆ, ಕಳೆದ ವಾರದ ಟಾಸ್ಕ್ ಒಂದರಲ್ಲಿ ರಕ್ಷಿತಾ ಶೆಟ್ಟಿ ರಘು ಅವರನ್ನ ನಾಮಿನೇಟ್ ಮಾಡಿದ್ರು. ಲಕ್ ಎಂಬಂತೆ ರಘು ಕೂಡ ಎರಡನೇ ಬಾರಿಗೆ ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರ ರಘು ಅವರಿಗೆ ಬಿಗ್ ಬಾಸ್ ಸ್ಪೆಷಲ್ ಪವರ್ ನೀಡಿದ್ದಾರೆ. ಈ ಮೂಲಕ ರಕ್ಷಿತಾ ಶೆಟ್ಟಿಯನ್ನೇ ರಘು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಮಾಡಿದ ತಪ್ಪೇನು ಇಲ್ಲಿದೆ ನೋಡಿ. ರಕ್ಷಿತಾ ಶೆಟ್ಟಿ ಏನೇ ಡಿಸಿಷನ್ ತೆಗೆದುಕೊಂಡ್ರು ಸರಿ ಇರುತ್ತೆ, ಯೋಚಿಸಿ ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಳ್ತಾರೆ. ನಾಮಿನೇಷನ್ ವಿಚಾರದಲ್ಲೂ ಎಲ್ಲರಿಗಿಂತ ರಕ್ಷಿತಾ ಶೆಟ್ಟಿ ಕೊಡುವ ಕಾರಣಗಳು ಸರಿಯಾಗಿರುತ್ತೆ ಎಂದೆಲ್ಲ ಅವರನ್ನ ವೀಕ್ಷಕರು ಸಪೋರ್ಟ್ ಮಾಡ್ತಿದ್ರು. ಆದ್ರೆ ಕಳೆದ ವಾರ ತೆಗೆದುಕೊಂಡ ಒಂದೇ ಒಂದು ನಿರ್ಧಾರದಿಂದ ರಕ್ಷಿತಾ ಶೆಟ್ಟಿ ನಡೆ ವೀಕ್ಷಕರಿಗೆ ಅದ್ಯಾಕೋ ಇಷ್ಟ ಆಗ್ಲಿಲ್ಲ. ಸೂಕ್ತ ಕಾರಣಗಳನ್ನ ಕೊಡದೆ ರಘು ಅವರನ್ನ ರಕ್ಷಿತಾ ನಾಮಿನೇಟ್ ಮಾಡಿದ್ರು. ಆದ್ರೆ ಈ ವಾರ ರಘು ಅವರು ರಕ್ಷಿತಾ ಶೆಟ್ಟಿಯನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಈ ವಾರದ ಟಾಸ್ಕ್ಗಳು ಆರಂಭವಾಗಿದೆ. ಒಂದ್ ಕಡೆ ಕ್ಯಾಪ್ಟನ್ಸಿ ರೇಸ್ಗೆ ಕೆಲವರು ಒದ್ದಾಡ್ತಿದ್ರೆ ಇನ್ನು ಹಲವರು ನಾಮಿನೇಷನ್ ಬಲೆಯಲ್ಲಿ ಬಿದ್ದಿದ್ದಾರೆ. ಹೌದು, ಮನೆಯ ಮೂಲ ನಿಯಮವನ್ನ ಬ್ರೇಕ್ ಮಾಡಿದಕ್ಕಾಗಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಬಿಗ್ ಬಾಸ್ ಶಾಕ್ ಕೊಟ್ಟಿದ್ದಾರೆ. ಮಾಡಿದ ತಪ್ಪನ್ನೇ ಮತ್ತೆ ಮಾಡಿದ ಅಶ್ವಿನಿ ಗೌಡ ಜಾಹ್ನವಿಯನ್ನ ಬಿಗ್ ಬಾಸ್ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಇಬ್ಬರ ಜೊತೆಗೆ ರಕ್ಷಿತಾ ಶೆಟ್ಟಿ ಕೂಡ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆ ಮಂದಿಗೆ ಒಂದು ವಿಶೇಷ ಟಾಸ್ಕ್ ನೀಡಲಾಗಿತ್ತು. ಮನೆಯೊಳಗೆ ಇರಲು ಯೋಗ್ಯತೆ ಇಲ್ಲದ ಇಬ್ಬರು ಸ್ಪರ್ಧಿಗಳ ಹೆಸರನ್ನ ಪ್ರತಿಯೊಬ್ಬರೂ ಸೂಚಿಸಬೇಕು ಎಂದು ಬಿಗ್ ಬಾಸ್ ಹೇಳಿದ್ರು. ಈ ಟಾಸ್ಕ್ ನಲ್ಲಿ ಧ್ರುವಂತ್, ಮಾಳು, ಸ್ಪಂದನ ಸೋಮಣ್ಣ, ರಿಷಾ ಗೌಡ, ಸೂರಜ್ ಸಿಂಗ್, ರಾಶಿಕಾ ಶೆಟ್ಟಿ, ಅಭಿಷೇಕ್ ಹೆಚ್ಚು ವೋಟ್ಗಳನ್ನ ಪಡೆದು ನಾಮಿನೇಟ್ ಆಗಿದ್ದಾರೆ. ಇನ್ನು ಎರಡನೇ ಬಾರಿಗೆ ಕ್ಯಾಪ್ಟನ್ ಆಗಿರುವ ರಘು ಅವರಿಗೆ ಬಿಗ್ ಬಾಸ್ ಸ್ಪೆಷಲ್ ಪವರ್ ನೀಡಿದ್ರು. ಒಬ್ಬ ಸ್ಪರ್ಧಿಯನ್ನ ನೇರವಾಗಿ ನಾಮಿನೇಟ್ ಮಾಡುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಈ ವೇಳೆ ರಘು ನೇರವಾಗಿ ರಕ್ಷಿತಾ ಶೆಟ್ಟಿ ಅವರನ್ನ ನಾಮಿನೇಟ್ ಮಾಡಿದ್ರು. ರಕ್ಷಿತಾ ಶೆಟ್ಟಿಯನ್ನ ನನ್ನ ತಂಗಿ ತರಹ ನೋಡ್ತೀನಿ. ಬಿಗ್ ಬಾಸ್ಗೆ ಬರುವ ಮೊದಲು ರಕ್ಷಿತಾ ಶೆಟ್ಟಿ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯವಿತ್ತು. ಆದ್ರೆ ಈಗ ಅದು ಪೂರ್ತಿ ಬದಲಾಗಿದೆ. ಕಳೆದ ವಾರ ನಾಮಿನೇಟ್ ಮಾಡಿದ್ದಕ್ಕೆ ನನಗೆ ತುಂಬಾ ನೋವಾಗಿತ್ತು. ಹೀಗಾಗಿ ಈ ಬಾರಿ ನಾನು ರಕ್ಷಿತಾ ಶೆಟ್ಟಿಯನ್ನ ನೇರವಾಗಿ ನಾಮಿನೇಟ್ ಮಾಡ್ತಿದ್ದೇನೆ ಎಂದಿದ್ದಾರೆ ರಘು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.